ಮಿತ್ರರೇ, ನಮ್ಗೆಲ್ಲರಿಗೂ ಕೂಡ ತಿಳಿದಿರುವಂತೆ ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದೆ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಬಹಳಷ್ಟು ತಯಾರಿಗಳು ಆಗ್ತಾ ಇದೆ. ಈಗಾಗಲೇ ನಮ್ಮ ಸುಳ್ಯ ಮಂಡಲದ ಅಧ್ಯಕ್ಷರು ವೆಂಕಟ್ ಬೆಳಲಂಬರಿ ಅವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂತಹ ವಿನಯ್ ಕಂದಡ್ಕರ್ ಅವರು, ಪ್ರದೀಪ್ ಮೇಲಾರದವರು, ನಮ್ಮೆಲ್ಲ ಹರೀಶ್ ಕಂಜಿಪಿಲಿ ಅವರು, ನಮ್ಮ ಮಾನ್ಯ ಗೌರವಾನ್ವಿತ ಶಾಸಕಿ ಭಾಗೀರಥಿ ಮುರುಳಿಯರವರು, ಮಾಜಿ ಶಾಸಕರಾದಂತಹ ಸಚಿವರಾದಂತಹ ಅಂಗಾರವರು, ನಮ್ಮೆಲ್ಲ ನಾಯಕರ ಪರಿಶ್ರಮದಿಂದ ಬಹಳಷ್ಟು ಪಕ್ಷ ಸಂಘಟನೆಯ ಮತಯಾಚನೆಯ ಕೆಲಸ ಕಾರ್ಯಗಳು ಆಗುವಂತಹದ್ದನ್ನು ನಿಮಗೆಲ್ಲ ತಿಳಿದಿದೆ. ಬಹಳ ಬೇಸರದ ವಿಚಾರ ಏನು ಅಂತ ಹೇಳಿದ್ರೆ, ನಾನು ಇವತ್ತು ನಾನು ದಿನಂಪ್ರತಿ ಒಂದು ಎಂಟು ಪೇಪರ್ಗಳನ್ನ ಓದಿಸ್ ಓದುವಂತ ಅಭ್ಯಾಸ ಅಭ್ಯಾಸ ನನಗಿದೆ. ಇವತ್ತು ಪೇಪರಿನ ಮುಖಪುಟವನ್ನು ನೋಡಿದಾಗ ಕಾಂಗ್ರೆಸ್ ಪಕ್ಷದ ಒಂದು ರೀತಿಯ ಕೀಳು ಮಟ್ಟದ ರಾಜಕೀಯದ ವಿಚಾರಗಳನ್ನ ನಾನು ನೋಡಿದೆ. ಬಹಳ ಮುಖ್ಯವಾಗಿ ಭಾರತೀಯ ಜನತಾ ಪಾರ್ಟಿ ಇಷ್ಟು ವರ್ಷಗಳಲ್ಲಿ ಅದು ರಾಜ್ಯದಲ್ಲಿ ಆಡಳಿತ ಮಾಡೋ ಸಂದರ್ಭ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದ ನಮ್ಮ ನೆಚ್ಚಿನ ಪ್ರಧಾನಿ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರದ ಆಡಳಿತವಾಗಿರ್ಬೋದು, ಎಷ್ಟು ಒಳ್ಳೆಯ ಆಡಳಿತವನ್ನ ಕೊಟ್ಟಿದೆ ಅಂತ ಹೇಳಿದ್ರೆ, ಇವತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ನೀಡಿದಂತಹ ಭಾಗ್ಯಲಕ್ಷ್ಮಿ ಯೋಜನೆ ಇವತ್ತು ಆ ಹೆಣ್ಣು ಮಕ್ಕಳಿಗೆ ಬರತಕ್ಕಂಥ ಜೂನ್ ಹದಿನೆಂಟಕ್ಕೆ ಅವರು ಅದರ ಅವಧಿ ಮುಗಿದು ಆ ಕುಟುಂಬಕ್ಕೆ ಸಿಗತಕ್ಕಂತ ದಿನ ಹತ್ತಿರ ಬರ್ತಾ ಇದೆ. ಅದಲ್ಲದೆ ಬೇರೆ ಬೇರೆ ಜನಪರ ಯೋಜನೆಗಳನ್ನ ಕೊಟ್ಟು ಇವತ್ತು ಯಡಿಯೂರಪ್ಪನವರು ಪ್ರತಿ ಜನರ ಮನಸ್ಸಿನಲ್ಲಿ ಇರತಕ್ಕಂಥ ರಾಜಕೀಯ ಆ, ಒಬ್ಬ ಹಿರಿಯ ಮುತ್ಸದ್ದಿ ಮುಖ್ಯಮಂತ್ರಿಯಾಗಿ ಕೆಲಸ ಕಾರ್ಯಗಳನ್ನ ಮಾಡಿದವರು. ಒಂದು ಘಟನೆಯನ್ನ ಉಲ್ಲೇಖ ಮಾಡ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಮೈಸೂರಿನ ಒಂದು ಕಡೆಗೆ ಹೋದಂತ ಸಂದರ್ಭದಲ್ಲಿ ಒಬ್ಬ ರೈತ ಮಹಿಳೆಯರಲ್ಲಿ ಅವರ ಆಪ್ತ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನೋಡಮ್ಮ ಬಂದಿದ್ದಾರೆ ಯಾರು ಇವರು ಅಂತ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಾರು ಇವರು ಅಂತ ಕೇಳಿದಾಗ ಆ ಮಹಿಳೆ ಆಲೋಚನೆ ಮಾಡಿ ಉತ್ತರ ಕೊಟ್ಟದ್ದು ಅದು ಯಡಿಯೂರಪ್ಪ ಅಂತ. ಅಂದ್ರೆ ಅಷ್ಟು ಮನಸ್ಸಿನಲ್ಲಿ ಯಡಿಯೂರಪ್ಪನವರ ಹೆಸರು ಇವತ್ತು ಜನಜನಿತವಾಗಿದೆ. ಅದರ ಜೊತೆಗೆ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳು, ಮೋ ನರೇಂದ್ರ ಮೋದಿಜಿಯವರು ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಬಳಿಕ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಕೊಂಡು ಒಂದು ಕೀಳು ಮಟ್ಟದ ರಾಜಕೀಯದ ಜಾಹೀರಾತನ್ನ ನೀಡುವಂತಹದ್ದು ಇದು ಖಂಡನಾರ್ಹ. ಯಾಕೆ ಅಂತ ಹೇಳಿದ್ರೆ, ಈ ರೀತಿಯಾದ ಯೋಜನೆಗಳನ್ನ ಜನಗಳಿಗೆ ನೀಡಿದದ್ದು ಜನಗಳ ಮನಸ್ಸಿನಲ್ಲಿದೆ. ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಾಗ ಯಾವ ರೀತಿಯಾದ ಯೋಜನೆಗಳನ್ನು ಕೊಟ್ಟಿದೆ, ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರದ ಯೋಜನೆ ಆಗಿರ್ಬೋದು, ರಾಜ್ಯ ಸರ್ಕಾರದ ಯೋಜನೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ಇವತ್ತು ಇರುವಂತದನ್ನು ನಾವು ಕಾಣ್ತೀವಿ. ಇವತ್ತು ಸುಮಾರು ಎಂಟುನೂರ ಮೂವತ್ತೆರಡು ಯೋಜನೆಗಳನ್ನ ಮಾನ್ಯ ನರೇಂದ್ರ ಮೋದಿಜಿಯವರು ತನ್ನ ಆಡಳಿತಾವಧಿಯಲ್ಲಿ ಕೊಟ್ಟಂತಹದ್ದು. ಇನ್ನಷ್ಟು ಆಯುಷ್ಮಾನ್ ಅಂತ ಆಯುಷ್ಮಾನ್ ಭಾರತ್ ಯೋಜನೆ ಆಗಿರ್ಬೋದು, ಉಜ್ವಲ ಉಜ್ವಲ ಯೋಜನೆ ಆಗಿರ್ಬೋದು, ರೈತಾಪಿ ವರ್ಗದವರಿಗೆ ಕಿಸಾನ್ ವಿಮಾ ಯೋಜನೆ ಆಗಿರ್ಬೋದು, ಎಂತೆಂತ ಯೋಜನೆ ಕೊಟ್ಟಿದೆ. ಆದ್ರೂ ಕೂಡ ಈ ಕಾಂಗ್ರೆಸ್ನವರ ಕೀಳು ಮಟ್ಟದ ರಾಜಕೀಯದಲ್ಲಿ ನಾನು ಇವತ್ತು ಪೇಪರ್ ನೋಡಿದಾಗ ಆ ಒಂದು ಮುಖಪುಟದಲ್ಲಿ ಚೆಂಬಿನ ಆಕಾರವನ್ನು ಇಟ್ಕೊಂಡು ನಾನು ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಈ ಚೆಂಬು ಕಾಂಗ್ರೆಸ್ಸಿಗೆ ವಾಪಸ್ ಹಿಂತಿರುಗಿಸ್ತಕ್ಕಂಥ ದಿನವನ್ನು ನಾವು ಖಂಡಿತವಾಗಿ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಬರತಕ್ಕಂಥ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಇದಕ್ಕೆಲ್ಲ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತದೆ. ಇಷ್ಟು ಜನಪರ ಯೋಜನೆ ನೀಡಿದಂತ ಈ ಒಂದು ಸರ್ಕಾರ, ಕೇಂದ್ರ ಸರ್ಕಾರವನ್ನ ಈ ರೀತಿಯಾಗಿ ಗೇಲಿಸುವಂತಹದ್ದು ನಾನು ಇತಿಹಾಸದ ಇತಿಹಾಸದಲ್ಲಿ ಯಾವುದೇ ರಾಜಕೀಯ ಪಕ್ಷ ಮಾಡದ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡಿದೆ. ಈ ಒಂದು ಜಾಹೀರಾತಿಗೆ ನಾನು ಖಂಡನೆ ವ್ಯಕ್ತಪಡಿಸುತ್ತಾ, ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ನಡೆದಂತಹ ಘಟನೆ ಹುಬ್ಬಳ್ಳಿ ಧಾರವಾಡದ.